ಫ್ರೆಂಡ್ಸ್, ಈವ್ನಿಂಗಿಂದ blog ಮಾಡ್ತಾಯಿದ್ದೀನಿ.
Welcome to
ಪಾರ್ಕಿಗೆ ಬಂದಿದ್ದೀವಿ, ನಾನು ನನ್ನ ಮಗ. ಅವ್ನು ಆಟ ಆಡಬೇಕು ಅಂತ ಕರ್ಕೊಂಬಂದೆ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊತಾ ಇದ್ದೀನಿ.
Hi guys, welcome to friends.
Grithik World channel.
Yes.
Tell me.
Yes.
ನೋಡಿ ಫ್ರೆಂಡ್ಸ್, ಇವ್ನು ನೀವು ಆಡಬೇಕಂತೆ, ಇವನ ಕೈಯಲ್ಲಿ ಆಗ್ತಾ ಇಲ್ಲ, ಆದರೂ ಪ್ರಯತ್ನ ಮಾಡ್ತಾನೆ. ನೋಡಿ ಫ್ರೆಂಡ್ಸ್, ಅವನ ತಂಟೆಗಳೇನು ಪಾಟಿಲ್ ಬೀಳ್ತಾನೆ ನಾನು. ನೋಡಿ ಫ್ರೆಂಡ್ಸ್.
ಪಾಪ ಅವನು 1 ವೀಕಿಂದ ಕರ್ಕೊಂಡು ಹೋಗು ಮಮ್ಮಿ ಅಂತ ಕೇಳ್ತಿದ್ದ. ನನಗೆ ಫ್ರೀ ಆಗಲಿಲ್ಲ, ಸ್ವಲ್ಪ ವರ್ಕಲ್ಲಿ ಬ್ಯುಸಿ ಇದ್ದೆ. ಪಾಪ ಅವ್ರಿಗೂ ಸ್ವಲ್ಪ ಟೈಮ್ ಕೊಡಬೇಕು. ಎಷ್ಟೇ ವರ್ಕ್ ಇದ್ದರೂ ಮಕ್ಕಳು ಖುಷಿನೇ ಅಲ್ವ ನಮಗೆ. ನಾವು ಏನೇ ಮಾಡಿದ್ರೂ ಅವ್ರ ಖುಷಿ ಇರಬೇಕು ಅಂತಲೇ ತಾನೇ ಮಾಡೋದು. ಪ್ರತಿ ತಂದೆ ತಾಯಿನೂ ನಮ್ಮ ಮಕ್ಕಳಿಗೋಸ್ಕರನೇ ನಾವು ಕಷ್ಟಪಡೋದು. ನಾವು ಅವ್ರ ಜೊತೆ ಆಟ ಆಡೋದ್ರಿಂದ ನಮಗೆ ತುಂಬ ಕನೆಕ್ಟ್ ಆಗ್ತಾರೆ ಮತ್ತು ಫ್ರೆಂಡ್ಲಿಯಾಗಿ ಇರ್ತಾರೆ, ಎಲ್ಲ ಹಂಚ್ಕೊತಾರೆ. ಅವ್ರಿಗೂ ಖುಷಿ, ನಮಗೂ ಖುಷಿ. ನಮ್ಮ ಮನೆಯವ್ರಿಗೂ ಅವ್ರಿಗೂ ವರ್ಕಲ್ಲಿ ಬ್ಯುಸಿ ಇರ್ತಾರೆ, ಅವ್ರಿಗೂ ಆಗಲ್ಲ ಕರ್ಕೊಂಡು ಹೋಗೋದಕ್ಕೆ. ಪಾಪ ಪ್ರಯತ್ನ ಪಡ್ತಾರೆ ಅವನ ಜೊತೆ ಟೈಮ್ ಸ್ಪೆಂಡ್ ಮಾಡೋದಕ್ಕೆ, ಬಟ್ ಆಗಲ್ಲ. ಏನು ಮಾಡೋಣ, ಈ ಬ್ಯುಸಿ ಲೈಫಲ್ಲಿ ಏನೋ ಒಂದು ಒದ್ದಾಡಬೇಕಲ್ವ. ನೀವು ಹೀಗೇನಂತ ಕಮೆಂಟ್ ಮಾಡಿ ತಿಳಿಸಿ. ಮಕ್ಕಳನ್ನ ಹೊರಗಡೆ ಕರ್ಕೊಂಡು ಹೋಗೋದ್ರಿಂದ ಅವ್ರಿಗೂ ರಿಫ್ರೆಶ್ಮೆಂಟ್ ಇರುತ್ತೆ, ಸ್ವಲ್ಪ ಖುಷಿಯಾಗಿರ್ತಾರೆ ಅವರೂ. ಡೈಲಿ ಅಂತೂ ಕರ್ಕೊಂಡು ಹೋಗೋಕ್ಕಾಗಲ್ಲ, ಆಗಾಗಾದರೂ ಸ್ವಲ್ಪ ಫ್ರೀ ಮಾಡ್ಕೊಂಡು ಕರ್ಕೊಂಡು ಹೋಗಲೇಬೇಕು ಪಾಪ ಅವ್ರಿಗೋಸ್ಕರ ಆದ್ರೂ. ನೋಡಿ, ಅವನು ಹತ್ತಾನಂತೆ, ನಾನು ಹಿಡ್ಕೋಬೇಕಂತೆ ಅವನ್ನ. ಹೇಳ್ತಾ ಇದ್ದಾನೆ, ಮಮ್ಮಿ ಹಿಡ್ಕೊ, ನಾನು ಮೇಲೆ ಹತ್ತೀನಿ, ನೀನು ಹಿಡ್ಕೊ, ನೀನು ಹಿಡ್ಕೊ, ನೀನು ಹತ್ತು, ನೀನು ಹತ್ತು ಅಂತ. ಹಾಗಿರುತ್ತೆ ಮಕ್ಕಳ ಜೊತೆ ಹೋದರೆ. ಜೊತೆ ನಮ್ಗೆ ಆಟ ಆಡೋಕ್ಕಾಗಲ್ಲ, ಅವ್ರಿಗಿರೋ ಅಷ್ಟು ಬೂಸ್ಟ್ ಆಫ್ ಎನರ್ಜಿ ನಮಗಿರಲ್ಲ. ಎಲ್ಲೋ ಒಂದು ಹತ್ರ ಕೂತ್ಕೊಂಡ್ರೆ ಸಾಕಪ್ಪ ಅನಿಸುತ್ತೆ, ಅವ್ರಿಗೆ ಆಟ ಆಡಬೇಕು ಅಂತ ಅನಿಸುತ್ತೆ. ಅವ್ರು ಏನೇ ಮಾಡಿದ್ರು ಡಿಸ್ಕರೇಜ್ ಮಾಡಬಾರ್ದು, ಎನ್ಕರೇಜ್ ಮಾಡಬೇಕು, ಅವ್ರಿಗಿನ್ನ ಬೂಸ್ಟಪ್ ಕೊಡಬೇಕು, ಮುಂದೆ ಪುಷ್ ಮಾಡಬೇಕು. ಆಗ ಅವ್ರಿಗೂ ಓ ಓಕೆ, ನಾವು ಇದು ಮಾಡಿದ್ರೆ ಇದು ಕರೆಕ್ಟು, ಇದು ಮಾಡಿದ್ರೆ ಇದು ರಾಂಗು ಅಂತ ಅವ್ರಿಗೂ ಗೊತ್ತಾಗುತ್ತೆ. ನಾವೆಷ್ಟು ಫ್ರೆಂಡ್ಲಿಯಾಗಿದ್ದರೆ ಅವ್ರಿಗೆ ಅಷ್ಟೊಂದು ಒಳ್ಳೆಯದು. ಯಾವುದ್ರಲ್ಲೇ ಆದರೂ ಮಕ್ಕಳನ್ನ ಹಿಂದೆ ಎಳಿಬಾರ್ದು, ಯಾವುದಕ್ಕೆ ಆದರೂ ಮುಂದೆ ಕಳಿಸ್ಲೇಬೇಕು ಅವ್ರನ್ನ. ತಂದೆ ತಾಯಿಯಾಗಿ ನಮ್ಮ ಜವಾಬ್ದಾರಿ ಅದೇ ಅಲ್ವಾ ಮಕ್ಕಳಿಗೆ. ಅವ್ರಿಗೂ ಇಷ್ಟಪಟ್ಟಂಗಿರೋ, ಬಟ್ ಹಂಗಂತನೂ ಫುಲ್ ಫ್ರೀಯಾಗಿ ಬಿಡಬಾರ್ದು, ಹಾಗಂತನೂ ಫುಲ್ಲು ಸ್ಟ್ರಿಕ್ಟಾಗೂ ಇರಬಾರ್ದು, ಅವರು ಭಯ ಪಡ್ತಾರೆ.
ಒಬ್ಬ ತಂದೆ ತಾಯಿಯಾಗಿ ನಮ್ಮ ಮಕ್ಕಳನ್ನ ಸರಿಯಾಗಿ ತಿದ್ದುಕೊಂಡ್ರೆ ಅದೇ ಈ ಜನ್ಮಕ್ಕೆ ಸಾರ್ಥಕ. ನಾವು ಹುಟ್ಟಿದ್ದಕ್ಕೂ ಈ ಭೂಮಿ ಮೇಲೆ ಇದ್ದಿದ್ದಕ್ಕೂ ಅದೇ ಒಂದು ಸಾರ್ಥಕ ಅನಿಸುತ್ತೆ ನಮಗೆ, ನನ್ನ ಲೆಕ್ಕದಲ್ಲಿ. ನಿಮಗೇನು ಅನಿಸುತ್ತೆ ಕಮೆಂಟ್ ಮಾಡಿ ತಿಳಿಸಿ. ನನ್ನ ಒಪಿನಿಯನ್ ನಿಮ್ಮ ಹತ್ರ ಹಂಚ್ಕೊಂಡಿದ್ದೀನಿ. ಟೈಮು 5:45 ಆಗೋಗಿತ್ತು. ಅವನಿನ್ನೂ ಅದಾಡಬೇಕು ಇದಾಡಬೇಕು ಅಂತ ಅಲ್ಲಿ ಇಲ್ಲಿ ಅಂತ ಓಡೋಡಿ ಹೋಗ್ತಾಯಿದ್ದಾನೆ. ಅವನ ಜೊತೆ ಓಡೋದಕ್ಕೆ ನನ್ನ ಕೈಯಲ್ಲಿ ಆಗ್ತಾಯಿಲ್ಲ. ಆಗಲೇ ಬಂದು ಅವ್ರ ಮ್ಯಾನೇಜ್ಮೆಂಟವರು, ಟೈಮ್ ಆಗಿದೆ, ನಾವು ಬೇಗ ಆಗ್ತಾಯಿದ್ದೀವಿ, ಟೈಮ್ ಆಗೋಗಿದೆ ಹೋಗಿ ಅಂತ ಹೇಳಿದ್ರು. ಯಾರೂ ಇರಲಿಲ್ಲ, ನಾವು ಮತ್ತು ಮನೆಗೂ ರಿಟರ್ನ್ ಆದ್ವಿ. ಹೋಗ್ತಾ ಇದ್ದೀವಿ ಫ್ರೆಂಡ್ಸ್ ನಾವು ರಿಟರ್ನ್ ಮನೆಗೆ. ಸ್ವಲ್ಪ ಶಾಪಿಂಗ್ ಇದೆ ಔಟ್ಸೈಡು, ಶಾಪಿಂಗ್ ಮಾಡಿಕೊಂಡು ಮನೆಗೆ ಹೋಗೋದು ಅಷ್ಟೇ. ಅಷ್ಟು ದೊಡ್ಡ ಶಾಪಿಂಗ್ ಏನಿಲ್ಲ. ಓಕೆ ಫ್ರೆಂಡ್ಸ್, ಶಾಪಿಂಗ್ ಎಲ್ಲ ಮುಗೀತು. ಈಗ ಮನೆಗೆ ಬಂದೆ. ರಾತ್ರಿ 8 ಗಂಟೆ ಈಗ. ಅಡುಗೆ ಮಾಡಬೇಕಿನ್ನು, ಇನ್ನೂ ಕೆಲಸ ಇದೆ ಫ್ರೆಂಡ್ಸ್. ನನ್ನ ವ್ಲಾಗು ಇಲ್ಲಿ ಕಂಪ್ಲೀಟ್ ಮಾಡ್ತಾಯಿದ್ದೀನಿ. ಇಷ್ಟೋ ತನಕ ನನ್ನ ವೀಡಿಯೋ ಫುಲ್ಲಾಗಿ ನೋಡಿದರೆ, ನನ್ನ ವೀಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching.